ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣುವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಅಚತುರ್ವದನೋ ಬ್ರಹ್ಮ ದ್ವಿಬಾಹುರಪರೋ ಹರಿಃ ಅಫಾಲಲೋಚನ ಶಂಭುಃ ಭಗವಾನ್ ಬಾದರಾಯಣಃ. ಬಹುಶಃ ನಮ್ಮ ಭಾರತ ಭೂಮಿ ಎಂದೂ ಮರೆಯದ ಎರಡು ಕವಿಗಳು ಅಂದರೆ ಅವರು ಒಬ್ಬರು ವ್ಯಾಸರು, ಇನ್ನೊಬ್ಬರು ವಾಲ್ಮೀಕಿಗಳು. ವಾಲ್ಮೀಕಿಗಳು ಆದಿಕವಿಯಾಗಿ ಪ್ರಪಂಚಕ್ಕೆ ಕಾವ್ಯದ ಸುಖವನ್ನು, ಮರ್ಯಾದೆಯ ಮಿತಿಯನ್ನು ರಾಮನ ಮೂಲಕ ಉಣಬಡಿಸಿದರೆ, ವ್ಯಾಸರು ಈ ಜಟಿಲವಾದ ಜಗತ್ತಿನ ಒಳಮರ್ಮಗಳನ್ನ, ಒಳನಾಡಿಗಳನ್ನ, ನಾಡಿಮಿಡಿತಗಳನ್ನ ತಮ್ಮ ಮಹಾಭಾರತದ ಮೂಲಕ ತೋರಿಸಿಕೊಟ್ರು. ಲೋಕಗರ್ಭಗೃಹಂ ಕೃತ್ಸ್ನಂ ಸಮ್ಯಕ್ ವ್ಯಾಸೇನ ದರ್ಶಿತಂ ಎನ್ನುವ ಮಾತು ಬಹಳ ಪ್ರಸಿದ್ಧವಾದ ಮಾತು. ಲೋಕ ಎನ್ನುವ ಶಬ್ದಕ್ಕೆ ವ್ಯಕ್ತಿ, ಮನುಷ್ಯ ಅಂತಲೂ ಅರ್ಥ, ಈ ಪ್ರಪಂಚ, ಜಗತ್ತು ಎನ್ನುವ ಭುವನ ಎನ್ನುವ ಅರ್ಥವೂ ಇದೆ. ಹಾಗಾಗಿ ಇಡೀ ಪ್ರಪಂಚದ ಗರ್ಭಗೃಹ, ಅಂತರಂಗ, ಅದನ್ನೇ ವ್ಯಾಸರು ತೆರೆದಿಟ್ರಂತೆ. ಅದು ಹೇಗೆ? ಸಮ್ಯಗ್ ವ್ಯಾಸೇನ ದರ್ಶಿತಂ, ತುಂಬಾ ಚೆನ್ನಾಗಿ ವ್ಯಾಸನಿಂದ ತೋರಿಸಲ್ಪಟ್ಟಿತು ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಈ ಮನುಷ್ಯನ ಜೀವನ ಅನ್ನೋದು ಒಬ್ಬೊಬ್ಬ ಮನುಷ್ಯನಲ್ಲಿ ಒಂದೊಂದು ರೀತಿ, ಒಬ್ಬ ಮನುಷ್ಯನೂ ಒಂದೇ ರೀತಿ ಇರೋದಿಲ್ಲ. ಇದು ಬಹಳ ವಿಚಿತ್ರವಾದದ್ದು. ಇಂದು ಒಳ್ಳೆಯವನಾಗಿ ತೋರಿದವನು ನಾಳೆ ಕೆಟ್ಟವನಾಗಿ ತೋರ್ತಾನೆ, ಇಂದು ಕೆಟ್ಟವನಾಗಿ ತೋರಿದವನು ನಾಳೆ ಒಳ್ಳೆಯವನಾಗಿ ತೋರ್ತಾನೆ. ಒಬ್ಬನೇ ಮನುಷ್ಯ ಒಂದು ಸಮಯದಲ್ಲಿ ಅತ್ಯಂತ ಸರಳ ಜೀವಿಯಾಗಿ ತೋರ್ತಾನೆ, ಇನ್ನೊಂದು ಸಮಯದಲ್ಲಿ ಇನ್ನೊಂದು ರೀತಿಯೇ ತೋರ್ತಾನೆ. ಪ್ರಪಂಚದ ಯಾವ ವ್ಯಕ್ತಿಯನ್ನಾಗಲಿ ಅಥವಾ ವ್ಯಕ್ತಿಯ ಸ್ವಭಾವವನ್ನಾಗಲಿ ಹೀಗೆ ಅಂತ ನಿರ್ಧರಿಸುವುದು ಬಹಳ ಕಷ್ಟಕರವಾದದ್ದು. ಅದನ್ನ ವ್ಯಾಸರು ಸ್ಪಷ್ಟವಾಗಿ ಮಹಾಭಾರತದಲ್ಲಿ ತೋರಿಸಿದ್ದಾರೆ. ಕರ್ಣನ ಪಾತ್ರ ಯಾವುದರ ಜೊತೆಗೂ ಎಲ್ಲಿಯೂ ಒಂದು ಕಡೆ ಸರಿಯಾಗಿ ಹೊಂದಿಕೊಳ್ಳಲೇ ಇಲ್ಲ. ಕಲೆಯುವುದು ಸಂಕಲನ ಅಂತ ನಾವು ಹೇಳ್ತೇವೆ, ಸೇರಿಕೊಳ್ಳುವುದು ಅಂತ ಅರ್ಥ. ಒಂದು ಕಡೆಗೂ ಸರಿಯಾಗಿ ಸೇರಿಕೊಳ್ಳದ ಪಾತ್ರ ಮಹಾಭಾರತದಲ್ಲಿ ಕರ್ಣ ಅಂತ ನನಗೆ ತುಂಬಾ ಸಲ ಅನ್ನಿಸಿಬಿಟ್ಟಿದೆ. ಆದ್ದರಿಂದ ಆ ಕರ್ಣನ ಪಾತ್ರವನ್ನ ವ್ಯಾಸರು ವಿಶದವಾಗಿ ಚಿತ್ರಿಸಿದ್ದಾರೆ. ಆದರೆ ಅದಕ್ಕೆ ಅಷ್ಟು ವಿಶಾಲವಾಗಿ ಅದನ್ನ ತೋರಿಸಿಕೊಡುವುದು ನನ್ನಿಂದ ಸಾಧ್ಯವಾಗದೇ ಇದ್ದರೂ ಒಂದು ಕಿರುಗನ್ನಡಿಯನ್ನ ಹಿಡಿಯುವ ಪ್ರಯತ್ನವನ್ನ ಮಾಡುತ್ತೇನೆ.
ನಾನು ಹಿಡಿದ ಕನ್ನಡಿ ಆ ಪಾತ್ರವನ್ನು ಇರುವುದಕ್ಕಿಂತ ಉದ್ದವಾಗಿಯೋ ಅಥವಾ ಅಗಲವಾಗಿಯೋ ವಿಕಾರವಾಗಿಯೋ ಕಾಣಿಸಿದರೆ ಆ ತಪ್ಪು ನನ್ನ ಬುದ್ಧಿ ಎಂಬ ಅಥವಾ ಬುದ್ಧಿ ಪ್ರಚೋದಿತವಾದ ಮಾತೆಂಬ ಕನ್ನಡಿಯದ್ದೇ ವಿನ ವ್ಯಾಸರದ್ದಲ್ಲ. ಕನ್ನಡಿಯಲ್ಲಿ ದೋಷ ಇದ್ದರೆ ಇರುವ ಚಿತ್ರ ಅಥವಾ ಆ ವ್ಯಕ್ತಿಯ ಬಿಂಬ ಪ್ರತಿಬಿಂಬ ಬೇರೆ ಥರನಾಗಿ ಕಾಣುವುದು ಉಂಟು. ಸಾಧ್ಯವಾದಷ್ಟು ವ್ಯಾಸಚಿತ್ರಣದಂತೆ ಅದನ್ನ ತೋರಿಸುವುದಕ್ಕೆ, ವಿಮರ್ಶಿಸುವುದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಸಹೃದಯರು, ನೀವು ತಿಳಿದವರೇ ಇದ್ದಿರುತ್ತೀರಿ. ಆಕಸ್ಮಿಕವಾಗಿ ಅದು ತಪ್ಪಾದಲ್ಲಿ ಕ್ಷಮಿಸಿ, ತಿದ್ದಿ ಅಂತ ಕೇಳ್ತಾ ವಿಷಯಕ್ಕೆ ಪಾದಾರ್ಪಣೆಯನ್ನು ಮಾಡ್ತೇನೆ. ಕರ್ಣನ ಹುಟ್ಟು ಸೂರ್ಯನಿಂದ ಆದದ್ದು. ಯಾದವ ಕುಲದ ಶೂರಸೇನ ಹಾಗೂ ಕುಂತಿ ಭೋಜ ಇವರಿಬ್ಬರು ಬಾವಂದಿ. ಶೂರಸೇನನ ಅತ್ತೆಯ ಮಗ ಕುಂತಿ ಭೋಜ. ಕುಂತಿ ಭೋಜನಿಗೆ ಬಹುಕಾಲ ಮಕ್ಕಳಿರ್ಲಿಲ್ಲ. ಆವಾಗ ಶೂರಸೇನ ಒಂದು ಮಾತು ಕೊಟ್ಟು ಬಿಟ್ಟಿದ್ದ ಅವನು, ತನ್ನ ಹಿರಿಯ ಮಗುವನ್ನು ನಿನಗೆ ಕೊಟ್ಟು ಬಿಡ್ತೇನೆ ಅಂತ. ಆ ಶೂರಸೇನನ ಹಿರಿಯ ಮಗುವೇ ಕುಂತಿ. ಪೃಥಾ ಅಂತ ಅವಳಿಗೆ ಹೆಸರಿತ್ತು. ಅವಳನ್ನ ಕುಂತಿ ಭೋಜನಿಗೆ ದತ್ತು ಕೊಟ್ಟ. ಕುಂತಿ ಭೋಜ ಸ್ವೀಕರಿಸಿದ ಮೇಲೆ ಅವಳಿಗೆ ಕುಂತಿ ಎಂದಲೇ ಎಂತಲೇ ನಾಮಕರಣ ಮಾಡಿಕೊಂಡು ಬೆಳೆಸಿದ. ಕುಂತಿ ಭೋಜನಿಗೆ ಮಕ್ಕಳಿಲ್ಲದ ಕಾರಣವೂ ಇರಬಹುದು. ಈ ಪುತ್ರಿಯೇ ರತ್ನವಾಯಿತು. ಆದ್ದರಿಂದ ಆ ಪುತ್ರಿ ರತ್ನವನ್ನ ತುಂಬಾ ಜಾಗರೂಕನಾಗಿ ತುಂಬಾ ಎಚ್ಚರದಿಂದ ನೋಡಿಕೊಂಡ. ಹೇಗೆ ಅಂದರೆ, ಮನೆಗೆ ಯಾರೇ ಬ್ರಾಹ್ಮಣರು, ಶ್ರೇಷ್ಠರು, ಋಷಿಗಳು, ಮುನಿಗಳು ಬಂದರೆ ಅವರ ಸೇವೆಯನ್ನು ಕುಂತಿಯೇ ಮಾಡಬೇಕು. ಯಾಕೆಂದರೆ ಅಂಥವರೆಲ್ಲರ ಹಾರೈಕೆಯಿಂದ ಕುಂತಿಗೆ ಒಳ್ಳೆಯದಾಗಬೇಕು. ಇದು ಕುಂತಿ ಭೋಜನ ಆಸೆಯಾಗಿದೆ. ಬಹುಶಃ ಇವತ್ತಿನ ಕಾಲಘಟ್ಟದಲ್ಲಿರುವ ನಮಗೆ ಇದು ಸ್ವಲ್ಪ ವಿಚಿತ್ರವಾಗಿಯೂ ತೋರಬಹುದು. ಯಾಕೆಂದ್ರೆ ಇವತ್ತು ನಾವು ಕೇವಲ ಅಕ್ಷರವನ್ನ ನಮ್ಮ ಮಕ್ಕಳ ಎದೆಯಲ್ಲಿ ತುಂಬಿಸುತ್ತಾ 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 ಅದು ಅನೇಕ ಜೋಡಣೆಗಳಿಂದ ಅನೇಕವಾಗಿಯೇ ಕಾಣುವಂತಹದ್ದು ಅಕ್ಷರ. ಆದ ಮುಂದೆ ಮ ರಗಳು ಬಂದರೆ ಅಮರ ಅಂತ ಆಗತ್ತೆ.
ಅದ್ ಮುಂದೆ ಗ ಜಗಳು ಬಂದ್ರೆ ಅಗಜ ಅಂತ ಆಗತ್ತೆ. ಹೀಗೆ ಅಕ್ಷರಗಳ ಜೋಡಣೆಯಿಂದ ಅದೊಂದು ಮುಗಿಯದಷ್ಟು ವಿಶಾಲವಾದದ್ದು. ಆ ಪ್ರಪಂಚವನ್ನ ನಮ್ಮ ಮಕ್ಕಳಿಗೆ ನಾವು ತುಂಬಿಸ್ಲಿಕ್ಕೆ ನೋಡ್ತೇವೆ. ಅವರ ನಿಜವಾದ ಹಿತ ಯಾವುದರಲ್ಲಿದೆ ಎನ್ನುವುದನ್ನು ಮರೆಯುತ್ತೇವೆ. ಆದರೆ ಕುಂತಿ ಭೋಜ ಹಾಗಲ್ಲ. ಹಿರಿಯರಾದ, ಸಜ್ಜನರಾದ, ಸಂತರಾದ ಅತಿಥಿಗಳು ಮನೆಗೆ ಬಂದರೆ ಅಂತಹವರ ಆಶೀರ್ವಾದ ತನ್ನ ಮಗುವಿನ ಮೇಲೆ ಇರಬೇಕು ಎನ್ನುವುದು ಅವನ ಪ್ರಜ್ಞೆ. ನಮ್ಮಲ್ಲಿ ಪಂಚಯಜ್ಞಗಳಲ್ಲಿ ಅತಿಥಿ ಯಜ್ಞ ಕೂಡ ಒಂದು. ಆ ಅತಿಥಿ ಯಜ್ಞವನ್ನ, ಅತಿಥಿಗಳ ಸತ್ಕಾರವೇ ಅತಿಥಿ ಯಜ್ಞ, ಮನುಷ್ಯ ಯಜ್ಞ. ಅದನ್ನ ಮಕ್ಕಳಿಗೆ ಮಕ್ಕಳಾಗಿರುವಾಗಲೇ ನಾವು ಅಭ್ಯಾಸ ಮಾಡಿಸಿ ಬಿಡಬೇಕು ಎನ್ನುವುದಕ್ಕೆ ಇದೊಂದು ಉದಾಹರಣೆಯೂ ಆದೀತು. ಹೀಗೆ ಕುಂತಿ ಭೋಜ ತನ್ನ ಮಗಳಾದ ಕುಂತಿಯನ್ನ ಆ ಕೆಲಸಕ್ಕೆ ನಿಯುಕ್ತಿಗೊಳಿಸಿದ. ಒಂದು ದಿನ ದುರ್ವಾಸರು ಕುಂತಿ ಭೋಜನ ಅರಮನೆಗೆ ಬರುತ್ತಾರೆ. ಕುಂತಿ ಭೋಜನ ಅರಮನೆಗೆ ಬಂದಾಗ ಕುಂತಿಯೇ ಎಂದಿನಂತೆ ಅವಳ ಅವರ ಸೇವೆಯನ್ನು ಮಾಡ್ತಾಳೆ. ಅತ್ಯಂತ ಜಾಗರೂಕತೆಯಿಂದ ಮಾಡಿ ಉಗ್ರಕೋಪಿಗಳಾದ, ಶೀಘ್ರಕೋಪಿಗಳಾದ ದುರ್ವಾಸರ ಹೃದಯವನ್ನು ಗೆಲ್ಲುತ್ತಾಳೆ. ಆವಾಗ ಕುಂತಿಗೆ ಒಂದು ಮಂತ್ರವನ್ನು ಅವರು ಉಪದೇಶ ಮಾಡ್ತಾರೆ. ಆ ಉಪದೇಶ ಮಾಡಿ ಅದನ್ನು ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಯಂಯಂದೇವಂ ತ್ವಮೇತೇನ ಮಂತ್ರೇಣಾವಾಹಯಿಷ್ಯಸಿ, ಯಾವ ಯಾವ ದೇವತೆಗಳನ್ನ ಈ ಮಂತ್ರದಿಂದ ನೀನು ಆವಾಹನೆ ಮಾಡುತ್ತೀಯೋ, ತಸ್ಯ ತಸ್ಯ ಪ್ರಸಾದೇನ ಪುತ್ರಸ್ತವ ಭವಿಷ್ಯತಿ, ಆ ದೇವತೆಯ ಪ್ರಸಾದದಿಂದ ನಿನಗೆ ಮಕ್ಕಳಾಗುತ್ತಾರೆ ಅಂತ ವರ ಕೊಡ್ತಾರೆ. ಆದ್ರೆ ಮಹಾಭಾರತದಲ್ಲಿ ಸ್ಪಷ್ಟವಾಗಿ ಬರೀತಾರೆ, ಇನ್ನೂ ಹರೆಯಕ್ಕೆ ಕಾಲಿಡುತ್ತಿರುವಂತಹ ಅಥವಾ ಹರೆಯಕ್ಕೆ ಬಂದಿರುವಂತಹ ಅಂತ, ತುಂಬಾ ಪ್ರೌಢೆ ಅಲ್ಲ, ಇಷ್ಟನ್ನು ನಾವು ನೆನಪಿಟ್ಕೊಳ್ಬೇಕು. ಅಂತಹ ಕುಂತಿಗೆ ಆಶ್ಚರ್ಯವಾಗ್ತದೆ. ಅದೊಂದು ಕುತೂಹಲದ ದೃಷ್ಟಿ ಇರುವ ಸಮಯ ಅದು, ಆ ಯೌವನಕ್ಕೆ ಕಾಲಿಡುವಂತಹ ಸಂದರ್ಭ. ಹಾಗಾಗಿ ಅವಳು ಯೋಚನೆ ಮಾಡ್ತಾಳೆ, ಮಂತ್ರಕ್ಕೆ ಮಗು ಹುಟ್ಟುವುದು ಅಂದ್ರೆ ಹೇಗೆ? ಅದು ಸಾಧ್ಯವೇ? ಅಸಾಧ್ಯ ಅಂತ ಆದ್ರೆ ಋಷಿಗಳು ಯಾಕೆ ಕೊಡ್ತಿದ್ರು? ಋಷಿಗಳು ಕೊಟ್ಟ ಮೇಲೆ ಸುಳ್ಳಾಗೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಅಂತ ಲೋಕದಲ್ಲಿ ಇದು ನಮಗ್ ಕಾಣಿಸೋದಿಲ್ಲ. ಹೀಗೆಲ್ಲ ಯೋಚನೆ ಮಾಡಿ ಕೊನೆಗೆ ಪರೀಕ್ಷೆ ಮಾಡಿಬಿಡೋಣ ಅಂತ ಮಾಡ್ತಾಳೆ. ಯಾರನ್ನ, ಯಾವ ದೇವರನ್ನ ನೆನೆಯೋದು ಮಂತ್ರ ಪಠಣ ಮಾಡಿದ ಮೇಲೆ?
ಹೊಳೆಯೋದಿಲ್ಲ. ಯಾಕೆ ಅಂದ್ರೆ ನಮ್ಮಲ್ಲಿ ಅನೇಕ ದೇವತೆಗಳ ಕಲ್ಪನೆ ಇದೆ. ಅನೇಕ ದೇವತೆಗಳ ಕಲ್ಪನೆ ಇದ್ದಾಗ ಯಾವ ದೇವರನ್ನು ನೆನೆದರೆ ಹೇಗಾದೀತು ಎನ್ನುವುದು ಅಷ್ಟು ಸ್ಫುಟವಾಗುವ ವಯಸ್ಸಲ್ಲ ಅವಳದ್ದು. ಆದರೆ ಕೊನೆಗೆ ಪ್ರತ್ಯಕ್ಷವಾಗಿ ಕಣ್ಮುಂದೆ ಬರುವ ಭಗವಾನ್ ಭಾಸ್ಕರನನ್ನೇ ಅವಳು ನೆನೆಯುತ್ತಾಳೆ. ಅವನು ಬರ್ತಾನೆ. ಬಂದ ಮೇಲೆ ಅವಳಿಗೆ ಭಯ ಆಗ್ತದೆ. ಭಯ ಆಗಿ ಹೇಳ್ತಾಳೆ, ಅಯ್ಯ ನೀನು ಬಂದ ಹಾಗೆ ಹೋಗ್ಬಿಡು. ಯಾಕೆ ಅಂದ್ರೆ ಈ ಮಂತ್ರವನ್ನು ಪಠಿಸಿದ್ರೆ ನೀನು ಬಂದೇ ಬರ್ತೀಯ ಅಂತ ನನಗೆ ವಿಶ್ವಾಸ ಇರ್ಲಿಲ್ಲ, ನೋಡೋಣ ಅಂತ ನಾನು ಕರೆದಿದ್ದು. ನೀನ್ ನಿಜವಾಗ್ಲೂ ಬಂದ್ಬಿಟ್ಟಿದೀಯ, ನೀನು ದಯವಿಟ್ಟು ನನಗೇನು ಬೇಡ, ಹೊರಟು. ಅದಕ್ಕೆ ಅವನು ಹೇಳ್ತಾನೆ, ಇಲ್ಲ, ಮಂತ್ರವಶರಾಗಿ ನಾವು ಬಂದ ಮೇಲೆ ಹಾಗೆ ಹೋಗುವ ಹಾಗೆ. ಆದ್ದರಿಂದ ನಿನಗೇನು ಬೇಕೋ ಅದನ್ನು ಕೇಳು, ನೀನು ಮನಸ್ಸಲ್ಲಿ ಏನ್ ಇಟ್ಕೊಂಡಿದ್ದೀಯೋ ನನ್ನನ್ನ ಸ್ಮರಿಸುವಾಗ ಅದನ್ನು ಕೇಳು. ತುಂಬಾ ಚೆನ್ನಾಗಿ ಹೇಳ್ತಾಳೆ ಅವಳು. ತಾನು ನಿನ್ನನ್ನು ಸ್ಮರಣೆ ಮಾಡಿದ್ ತಪ್ಪಲ್ಲ ಅಂತ ಹೇಳೋದಿಲ್ಲ ಅವಳು. ಯೋಷಿತೋ ಹಿ ಸದಾ ರಕ್ಷ್ಯಾಹ ಸ್ವಾಪರಾಧ್ಯಾಪಿ ನಿತ್ಯಶಃ ಅಂತ. ಹೆಂಗಸರು ಅಪರಾಧವನ್ನು ಮಾಡೋದು ಸಹಜ, ಆದ್ರೆ ಅವರನ್ನು ಕ್ಷಮಿಸಬೇಕು. ಸದಾ ರಕ್ಷ್ಯಾಹ, ಅವರು ರಕ್ಷಣೆಗೆ ಯೋಗ್ಯರೇ ವಿನ ಅದಕ್ಕೆ ಶಿಕ್ಷೆ ಸರಿಯಲ್ಲ. ಈಗ ನೀನು ನನಗೆ ಮಗುವನ್ನು ಕೊಟ್ಟು ಬಿಟ್ರೆ ಅದು ನನಗೆ ಶಿಕ್ಷೆಯಾಗಿ ಪರಿಣಮಿಸ್ತದೆ. ಯಾಕೆಂದ್ರೆ ಗಂಡನಿಲ್ಲದೆ ಮಕ್ಕಳನ್ನು ಪಡೆದವಳು ಎನ್ನುವ ಅಪವಾದ ಬರುತ್ತದೆ. ಆಮೇಲೆ ಅದನ್ನ ಸಾಕುವ ರೀತಿ ನನಗೆ ಗೊತ್ತಿಲ್ಲ. ಹೀಗೆಲ್ಲ ಇಂತಹ ಅನೇಕ ತೊಂದರೆಗಳು ನನಗೆ ಬರೋದ್ರಿಂದ ನೀನು ಈ ಮಗುವನ್ನು ಕೊಡೋದು ಬೇಡ ಅಂತ ಅವಳು ಹೇಳ್ತಾಳೆ. ಆದ್ರೆ ಅವನು ಹಾಗೆ ಮಾಡೋದಿಲ್ಲ. ನಾವು ನಮಗ ದೋಷ ಬರ್ತದೆ, ಅದರಿಂದ ನೀನು ಯಾವ ವರವನ್ನ ಇಚ್ಛೆ ಪಟ್ಟು ನನ್ನನ್ನ ಸ್ಮರಣೆ ಮಾಡಿದ್ದೀಯೋ ಆ ವರವನ್ನು ಕೊಟ್ಟು ಹೋಗದೆ ಹೋದ್ರೆ ದೇವತೆಗಳಿಗೆ ಪ್ರತ್ಯವಾಯ ಅಂತ ಹೇಳ್ತಾನೆ. ಆದ್ದರಿಂದ.